ಬ್ಯಾಗ್ ಅವರೇ ಇಟ್ಕೊಳ್ಳಿ, ಬೇಡ ಅಂದವ್ರು ಯಾರು ಅಲ್ವೇನ? ಬಿಡೋ ಸಾಕು. ಹ್ಞೂ, ಹಾಂ, ಈಗ ನಾನು ಇಲ್ಲಿದ್ದೀನಲ್ಲ, ಇಲ್ಲಿ.
ದ್ವಾರಕೇಶ್. ಆಮೇಲೆ ಅವರಿಗೆ ಕುಟುಂಬದಲ್ಲೂ ಕೂಡ ಬಹಳ ಈ ಈ ಸಂಬಂಧವರಿದ್ರು, ಹುಣಸೂರು ಕೃಷ್ಣಮೂರ್ತಿಗಳಿರ್ಬೋದು, ಭಾರ್ಗವ ಅವರಿರ್ಬೋದು, ಇವರೆಲ್ಲರೂ ಕೂಡ. ಹಾಗಾಗಿ ಚಿಕ್ಕ ವಯಸ್ಸಿನಿಂದಲೂ ರಂಗಭೂಮಿಯಲ್ಲಿ ಸಿನಿಮಾದಲ್ಲಿ ಇದ್ದಿದ್ದರಿಂದ ಅವ್ರಿಗೆ ಹಿಡಿತ ಸಿಕ್ಕಿತ್ತು. ಆದರೆ ಎಲ್ಲೋ ಒಂದ್ ಕಡೆ ಎಲ್ರಿಗೂ ಆಗುವ ಹಾಗೆ ವಿಧಿ ಆಟ ಅಂತ ಹೇಳ್ತಾರಲ್ಲ, ಯಾವ್ಯಾವುದೋ ಆಟದಲ್ಲಿ ಸೋಲು ಗೆಲುವು ಎಲ್ಲ ಕಂಡು ನೇರವಾಗಿ ಅದು ಒಂದು ಹೇಳ್ತೀನಿ, ದಿಟ್ಟವಾದ ಧೈರ್ಯವಾದ ಎಂಥದ್ದಕ್ಕೂ ಬಗ್ಗದೆ ಸೋಲದೆ ಛಲ ಹಿಡ್ಕೊಂಡು ಮಾಡಿದಂಥ ವ್ಯಕ್ತಿ ಅದನ್ನು ತೋರಿಸಿದ್ದಾರೆ. ಆಮೇಲೆ ರವಿಚಂದ್ರನ್ ಇವರೆಲ್ಲ ಬಂದು ಜೋರು ಮಾಡಿದ್ರು. ಈ ಮನುಷ್ಯ ಅಂಥ ಕಾಲದಲ್ಲಿ ತಮಿಳು ಚಿತ್ರ ಸಿನಿಮಾ, ಆಮೇಲೆ ಇದು ತೆಲುಗು ಚಿತ್ರ, ದೊಡ್ಡ ದೊಡ್ಡ ಹೀರೋಗಳು, ರಾಜ್ಕುಮಾರ್ ಅವ್ರನ್ನೇ ಮೇಯರ್ ಮುತ್ತಣ್ಣ ಅನ್ನೋ ಸಿನಿಮಾ ಹಾಕೊಂಡು ಮಾಡಿದಂಥವ್ರು, ಅದಾದ್ಮೇಲೆ ಸಿದ್ಧಲಿಂಗಯ್ಯನವ್ರನ್ನ ಇಟ್ಕೊಂಡು ಮಾಡಿದಂಥವ್ರು, ಇವರೇ ಮಾಡಿದಂಥದ್ದು. ಆಪ್ತ ಮಿತ್ರ ಅನ್ನೋದು ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿ ದೊಡ್ಡ ಆಸ್ತಿಯನ್ನು ಕಳ್ಕೊಂಡಿದ್ದೀವಿ. ಅವರ ಹಾಕಿಕೊಟ್ಟ ದಾರಿ ಏನಿದೆ ಸಿನಿಮಾದಲ್ಲಿ, ಎಲ್ಲ ವರ್ಗದಲ್ಲೂ ಅನುಭವವನ್ನು ಪಡ್ಕೊಂಡು ಬನ್ನಿ ಅಂತ ಅದನ್ನು ಎಲ್ಲರೂ ಪಡೀಲಿ. ಸಿನಿಮಾ ಇಲ್ಲಿ ಶೂಟಿಂಗ್ ಮಾಡೋಕ್ಕೆ ತೊಂದರೆ ಇದ್ದಂಥ ಕಾಲದಲ್ಲಿ ಮದ್ರಾಸ್ನಲ್ಲಿ ಶೂಟಿಂಗ್ ಮಾಡಬೇಕಾದ್ರೂ ಬೆಳಗ್ಗೆ ಎಲ್ಲ ಬೇರೆ ಭಾಷೆಗಳಿಗೆ ಸ್ಟುಡಿಯೋಗಳು ಕೊಡ್ತಿದ್ರು, ರಾತ್ರಿ ಹೊತ್ತು ನಮಗೆ ಕೊಡ್ತಾಯಿದ್ರು. ಅಂಥ ಕಾಲದಲ್ಲಿ ವಿದೇಶದಲ್ಲಿ ಕರ್ಕೊಂಡೋಗಿ ಇಡೀ ಟೀಮನ್ನು ಶೂಟಿಂಗ್ ಮಾಡಿ ಆ ದುಡ್ಡನ್ನು ದುಡಿದ್ರು. ಸಿಂಗಪುರ್ ರಾಜಾಕುಳ್ಳ ಅಂತಲೋ ಏನೋ, ಇನ್ನೊಂದು ಆಫ್ರಿಕಾದಲ್ಲಿ ಶೀಲಾ ಅಂತಲೋ ಏನೋ ಕಳ್ಕೊಂಡ್ರು. ಅದಕ್ಕೆ ಎದೆಗುಂದಲಿಲ್ಲ, ನಿಲ್ಲಿಸಲಿಲ್ಲ. ಐವತ್ತಕ್ಕೂ ಹೆಚ್ಚು ಸಿನಿಮಾ ಮಾಡಿದ್ದಾರೆ ಅಂದ್ರೆ ಒಬ್ಬ ಪ್ರೊಡ್ಯೂಸರು, ಒಬ್ಬ ಕಲಾವಿದ, ಒಬ್ಬ ಪೋಷಕ ನಟ. ಅದು ಹಾಸ್ಯ ಪ್ರಜ್ಞೆ ಜಾಸ್ತಿ ಇದ್ದಿದ್ರಿಂದ ಜನಾನುರಾಗಿಯಾಗಿದ್ರು. ಬಾಲಣ್ಣ, ನರಸಿಂಹರಾಜು ಅಂತವರೆಲ್ಲ ಇದ್ರಲ್ಲ ಕಾಲದಲ್ಲಿ, ಆ ಕಾಲದಲ್ಲಿ ಶಿವರಾಮಣ್ಣ ಇವರೆಲ್ಲ, ಇವರು ಬೆಳೆದು ಬಂದು ಅವ್ರನ್ನೂ ಸರಿಸಾಟಿಯಾಗಿ ನಿಂತ್ಕೊಂಡಂಥ ಒಬ್ಬ ಕಾಮಿಡಿ ಕಲಾವಿದ ಮತ್ತು ನಾಯಕರಾದರು.
ನಿಮ್ಮ ಅವರ ಒಡನಾಟ ನಿಮ್ಮ ಕಂಡಾಗ ಹೇಗೆ ಮಾತಾಡ್ತಿದ್ರು?
ಹೆಚ್ಚು ಚಿತ್ರಗಳಲ್ಲಿ ಇರಲಿಲ್ಲ, ಆದರೆ ನಾನು ಚಿತ್ರದ ಜೊತೆ ಬಂದಾಗ ಅವ್ರು ಆಲೇ ಪ್ರಬುದ್ಧಕ್ಕೆ ಬಂದ್ಬಿಟ್ಟಿದ್ರು. ಹನ್ನೊಂದು ಹನ್ನೆರಡು ಹದಿಮೂರು ವರ್ಷ ದೊಡ್ಡವರು ನನಗಿಂತ, ಚಿಕ್ಕ ವಯಸ್ಸಲ್ಲೇ ಬಂದಿದ್ರು. ಆದರೆ ಅವ್ರು ಗುರ್ಸೋಕೆ ಅವ್ರ ಗುಣಕ್ಕೆ ಮತ್ಸರ ಇರಲಿಲ್ಲ. ಯಾರಾದರೂ ಚೆನ್ನಾಗಿ ಮಾಡ್ತಾರೆ ಅಂತಂದ್ರೆ ಬೆನ್ನು ತಟ್ಟೋದ್ರ ಜೊತೆಗೆ ಅವ್ರಿವ್ರಿಗೆ ಹೇಳೋರು, ಇಂಥವ್ರೊಬ್ರು ಇದ್ದಾರೆ ಹಾಕೊಳ್ಳಿ, ಇಂಥವ್ರೊಬ್ರು ಇದ್ದಾರೆ ಹಾಕೊಳ್ಳಿ, ಹಾ ಹಾ ಅಂದರೆ ಗೌರವ ಅವ್ರಿಗೆ ಭಾಳ ಖುಷಿ. ನಮ್ ನಾನು ಮಾಡ್ತಿರೋದು ನೋಡಿ ಏನಾರು ಕೇಳಿದೆ, ನಿನಗೇನೋ ಹೇಳ್ಕೊಡೋದು ಮಾಡಕ್ಕೆ ಸಾಕತ್ತಿದ್ರು, ವ್ಯಾಪಾರ ಮಾಡು ಅಂತ ಆ ರೀತಿಯ ಸಂಬಂಧಗಳು.